Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. Muhurtham sarees, saree, petticoat, wedding tops, nighty, lehenga, jeans pant, jeans T shirt, kids wear, ಹಲವಾರು ರೀತಿಯ ಮದುವೆ ಸಮಾರಂಭ ಹಾಗೂ ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
ಮುದಿಮಡುಗು ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಸಭಾಂಗಣದಲ್ಲಿ 2023 ಮತ್ತು 24ನೇ ಸಾಲಿನ ಸಾಮಾಜಿಕ ಲೆಕ್ಕ ಪರಿಶೋಧನೆ ಗ್ರಾಮ ಸಭೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಗೌರವಾನ್ವಿತ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಪ್ರಿಯಾಂಕ್ ಗಂಗರಾಜ್ ಹಾಗೂ ಉಪಾಧ್ಯಕ್ಷರು ವೆಂಕಟಲಕ್ಷ್ಮಮ್ಮ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ನರೇಂದ್ರ ಬಾಬು, ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು ಶ್ರೀನಿವಾಸ್ ರವರು, ಸಭೆಯ ಹಿರಿಯ ಮುಖಂಡರು ಕೆ ಗೋಪಾಲಪ್ಪರವರು, ಪಂಚಾಯಿತಿ ಕಾರ್ಯದರ್ಶಿ ನಾಗರಾಜ್, ಪಂಚಾಯಿತಿ DEO Somashekar, bill collector Babu Krishnappa, ಸಿಬ್ಬಂದಿ ವರ್ಗದವರು, ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು ವಿ ಶ್ರೀನಿವಾಸ್ ರವರು ಮಾತನಾಡಿ, ಈ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಸುಮಾರು 9 ದಿನಗಳ ಪರಿಶೀಲನೆ ಮಾಡಿದ್ದು, ಇದರ ಬಗ್ಗೆ ಎಲ್ಲಾ ರೀತಿಯ ಸಲಹೆ ಸೂಚನೆಗಳನ್ನು ತಿಳಿಸಿದರು. ಸೋಷಿಯಲ್ ಆಡಿಟ್ ಒಂದು ವರ್ಷದ ಲೆಕ್ಕ ಪರಿಶೋಧನೆ ಮುಗಿದ ನಂತರ ಈ ದಿನ ಸಭೆ ಯೋಜನೆಗಳ ಅನುಷ್ಠಾನದ ಬಗ್ಗೆ ವಿವರಿಸಿದರು. ಸರ್ಕಾರದ ಆದೇಶದಂತೆ ಪಂಚಾಯಿತಿಯ ಎಲ್ಲಾ ರೀತಿಯ ಸಭೆಗಳು ಮತ್ತು ಸ್ವಚ್ಛತಾ ವಾಹಿನಿಯ ಮುಖಾಂತರ ಜನಸಾಮಾನ್ಯರಿಗೆ ಪ್ರಚಾರ ಹಮ್ಮಿಕೊಂಡಿದ್ದು, ಈ ಯೋಜನೆಯ ಬಗ್ಗೆ ಎಲ್ಲಾ ರೀತಿಯ ಜನಸಾಮಾನ್ಯರ ವಿಚಾರ ತಿಳಿಸಿದರು. ಎಲ್ಲ ಕಾಮಗಾರಿಗಳ ಬಗ್ಗೆ ಪರಿಶೀಲಿಸಿ ಎಲ್ಲ ರೀತಿಯ ಸಮರ್ಪಕವಾಗಿದೆ ಎಂಬುದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಸಭೆಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಪಂಚಾಯಿತಿ ಅಧ್ಯಕ್ಷರು ಪ್ರಿಯಾಂಕ್ ಗಂಗರಾಜುರವರು ಮಾತನಾಡಿ, ನಮ್ಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಗ್ರಾಮಗಳ ಅಭಿವೃದ್ಧಿ ಬಗ್ಗೆ ಸಾಮಾಜಿಕ ಪರಿಶೋಧನೆ ಲೆಕ್ಕ ಒಂದು ವರ್ಷದ ಎಲ್ಲಾ ರೀತಿಯ ಕಾಮಗಾರಿಗಳ ಬಗ್ಗೆ ಪರಿಶೀಲಿಸಿ ಸಮರ್ಪಕವಾಗಿದೆ ಎಂಬುದಾಗಿ ಅಧಿಕಾರಿಗಳು ತಿಳಿಸಿದರು. ಕೆಲವೊಂದು ಲೋಪದೋಷಗಳು ಇದ್ದಲ್ಲಿ ಸರಿಪಡಿಸಿಕೊಳ್ಳುತ್ತೇವೆ ಎಂಬುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪಂಚಾಯಿತಿ ಡಿಇಒ ಸೋಮಶೇಖರ್ ಅವರು ಮಾತನಾಡಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಬಗ್ಗೆ ಎಲ್ಲಾ ಕಾಮಗಾರಿಗಳು ಸವಿಸ್ತಾರವಾಗಿ ತಿಳಿಸಿದರು.
ತಂದು ಪ್ರತಿಜ್ಞೆ ಮಾಡುತ್ತೇನೆ. ಜೈ ಭಾರತ, ಜೈ ಕರ್ನಾಟಕ, ಜೈ ಸಂವಿಧಾನ, ಜೈ ವಿಜ್ಞಾನ.
Very good.
ಅಂತದ್ದು ಒಟ್ಟಾರೆ 288 ಕಾಮಗಾರಿಗಳಾಗಿದೆ ಈ ಪಂಚಾಯತಿನಲ್ಲಿ. ಕೂಲಿ ಹಣ ಬಂದು 70,61,963 ರೂಪಾಯಿ ಬಂದು ಕೂಲಿ ಹಣ ಖರ್ಚಾಗಿದೆ. ಸಾಮಗ್ರಿ ಬಂದು 53,72,541 ರೂಪಾಯಿ ಬಂದು ಸಾಮಗ್ರಿ ಹಣ ಪಾವತಿಯಾಗಿರುವಂಥದ್ದು. ಒಟ್ಟಾರೆ ಯಾವುದೇ ರೀತಿ ಹಣ ದುರ್ಬಳಕೆ ಅಂತ ಸುಸೂತ್ರವಾಗಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಿಮ್ಮ ಕಡೆಯಿಂದ ಏನಾದರೂ ಹೇಳುತ್ತೆ.
ಮುದಿಮಡುಗು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಪ್ರಿಯಾಂಕಾ ಗಂಗರಾಜ್ ಅಂತ. ಇಲ್ಲಿ ಒಂದು ವಾರದಿಂದ ಲೆಕ್ಕ ಪರಿಶೋಧನೆ ನಡೆದಿತ್ತು. ಅದರಿಂದ ಸೋಷಿಯಲ್ ಆಡಿಟಿಂಗ್ ನಡೆದಿತ್ತು. ಅದು ಯಾವುದೇ ರೀತಿಯ ನ್ಯೂನತೆಗಳು ಇಲ್ಲದೆ ಸಕ್ರಮವಾಗಿ ನಡೆದು ಬಂದಿದೆ. ಅದರಲ್ಲಿ ಯಾವ್ದಾದ್ರು ನ್ಯೂನತೆಗಳಿದ್ರೆ ನೆಕ್ಸ್ಟ್ ಎಲ್ಲ ಸರಿಪಡಿಸ್ಕೊಂತೀವಿ ಅಂತ ಅವ್ರಿಗೆ
ಈ ಸಭೆ ಮುಖಾಂತರ ತಾವು
ಈ ಸಭೆಯ ಮುಖಾಂತರ ತಿಳಿಸಿಕೊಡುತ್ತೀವಿ.
Thank you.
ನಾನು ಹೇಳ್ತಾ, ಈ ಸಭೆಯಲ್ಲಿ ಸಾಕಷ್ಟು ವಿಷಯಗಳು ಚರ್ಚೆ ಆಯಿತು. ನಾನು ಈಗಾಗಲೇ ನಿಮಗೆ ಏನು ಸಾಮಾಜಿಕ ಲೆಕ್ಕ ಪರಿಶೋಧನೆ ಅಂದ್ರೇನು, ಅದ್ರ ಉದ್ದೇಶಗಳೇನು, ಅದ್ಯಾಕೆ ಹೆಂಗೆ ಬಂತು, ಏನು ಅನ್ನೋದನ್ನು ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಇಷ್ಟೊತ್ತು ನೀವು ತುಂಬ ತಾಳ್ಮೆಯಿಂದ, ಸಹನೆಯಿಂದ ನನ್ನ ಮಾತನ್ನು ಕೇಳಿಸ್ಕೊಂಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಅದೇ ರೀತಿ ಅಧ್ಯಕ್ಷರು ಸಹ ಮಾತಾಡಿದರು. ಅವರು ಸಹ ತುಂಬ ಮುತುವರ್ಜಿಯಿಂದ ಅವರು, ಯಾಕಂದರೆ ಅವರು ಯೋಜನೆಯಲ್ಲಿ ಪಾಲುದಾರರಾಗಿರೋದ್ರಿಂದ ಅನುಷ್ಠಾನ ಮಾಡುವಂಥ ಸಂದರ್ಭದಲ್ಲಿ ಹೆಚ್ಚು ಜಾಗೃತಿಯಿಂದ ಕೆಲಸ ಮಾಡಿರ್ತಾರೆ. ಜೊತೆಗೆ ಅವ್ರಿಗೆ ಇವತ್ತೆಲ್ಲ ಸಿಸ್ಟಮ್ ಹೆಂಗಿದೆ ಅಂದರೆ ಆನ್ಲೈನ್ ಸಿಸ್ಟಮ್ಸ್. ಇಲ್ಲಿ ಯಾವುದೇ ರೀತಿ 1 ರೂಪಾಯಿ ಮಿಸ್ಯೂಸ್ ಮಾಡ್ಕೊಳ್ಳೋದಕ್ಕೂ ಅವಕಾಶ ಇಲ್ಲ, ಯಾವುದಕ್ಕೂ ಅವಕಾಶ ಇರಲ್ಲ. ಆ ಒಂದು ಕಾರಣಕ್ಕೋಸ್ಕರ ಪಾಪ ಅವರು ಸಹ ಹೆಚ್ಚು ಕಾಳಜಿ ವಹಿಸಿ, ನಾನು ಈ ಪಂಚಾಯತಿಗೆ ಆಡಿಟ್ ಬಂದಾಗಿಂದ ಸುಮಾರು ದಿನ ನನಗೆ ಕಾಣಿಸಿದ್ರು. ಯಾಕಂದರೆ ಕೆಲವು ಪಂಚಾಯತಿಗಳಲ್ಲಿ ಅಧ್ಯಕ್ಷರು ಕಾಣಿಸೋದೇ ಇಲ್ಲ. ನಾವು ಅಧ್ಯಕ್ಷರು ಈ ಸಭೆ ಅಧ್ಯಕ್ಷತೆ ವಹಿಸ್ಕೊಂಡಿರೋಂಥವ್ರು ಗ್ರಾಮದ ಮುಖಂಡರಿಗೆ ಇವತ್ತು ಅವಕಾಶ ಸಿಕ್ಕಿದೆ ಒಂದು ಈ ಸಭೆಯ ಅಧ್ಯಕ್ಷನ ವಹಿಸ್ಕೊಳ್ಳೋದಕ್ಕೆ. ಎಲ್ಲ ಒಂದು ಕಡೆ ಸರ್ಕಾರ ಏನು ಮಾಡಿದೆ ಅಂದರೆ ನಮಗೆ ಸ್ಥಳೀಯವಾಗಿ ಸರ್ಕಾರದ ಒಬ್ಬ ಅಧಿಕಾರಿನ ಅಧ್ಯಕ್ಷತೆ ವಹಿಸ್ಕೊಂಡಿರ್ತದೆ. ಕೆಲವು ಅನುಪಸ್ಥಿತ ಸ್ಥಿತಿಗಳಲ್ಲಿ ಗ್ರಾಮದ ಮುಖಂಡರಿಗೆ ಅವಕಾಶ ಮಾಡಿಕೊಟ್ಟಿದೆ. ಅಲ್ಲಿ ಏನು ಕಾಮಗಾರಿಗಳಾಗಿದೆ ಅಂದರೆ ನನ್ನ ತಿಳಿದ ಮಟ್ಟಿಗೆ ಅಧಿಕಾರಿಗಿಂತ ಸ್ಥಳೀಯವಾಗಿರುವಂಥ ಒಬ್ಬ ಗ್ರಾಮದ ಮುಖಂಡರು ಇರ್ತಾರಲ್ಲ, ಅವ್ರಿಗೆ ಮಾಹಿತಿ ಎಲ್ಲ ಗೊತ್ತಿರುತ್ತೆ. ಪಂಚಾಯತ್ ವ್ಯಾಪ್ತಿನಲ್ಲಿ ಎಲ್ಲಿ ಕೆಟ್ಟದಾಗಿರುತ್ತೆ, ಎಲ್ಲಿ ಒಳ್ಳೇದಿರುವಂಥದ್ದನ್ನು ತೀರ್ಮಾನ ತಗೊಳ್ಳುವಂಥ ಸಾಮರ್ಥ್ಯ ಅವ್ರಿಗೆ ಇರ್ತದೆ. ಲೀಡರ್ಶಿಪ್ ಕ್ವಾಲಿಟೀಸ್ ತುಂಬ ಚೆನ್ನಾಗಿರ್ತದೆ. ಅಧಿಕಾರಿಗಿಂತ ಇವರಲ್ಲಿ ಲೀಡರ್ಶಿಪ್ ಕ್ವಾಲಿಟೀಸ್ ಸುಮಾರು ಕಡೆ ಜಡ್ಜ್ ಮಾಡ್ತಾರೆ ಅವರು, ಯಾವ ಸರಿ ಯಾವ ತಪ್ಪು ಅನ್ನುವಂಥದ್ದನ್ನು. ಆ ಒಂದು ಕಾರಣಕ್ಕೆ ಅವ್ರಿಗೂ ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ಳೋದಕ್ಕೆ ಅವಕಾಶ ಸಿಕ್ಕಿದೆ. ಅವ್ರಿಗೂ ಸಹ ನಾವು ಧನ್ಯವಾದಗಳನ್ನ ಹೇಳ್ತೀವಿ. ಮತ್ತು PDO ಅವ್ರ ಬಗ್ಗೆ ನಾವಿನ್ನು ಹೇಳೋಷ್ಟೇ ಇಲ್ಲ. ಅವ್ರು ಯಾಕಂದರೆ ಒಂದು ರೀತಿ ಸಾಧು ಜೀವಿ ಥರ ಪಾಪ ಅವರು ಒಳ್ಳೆ ವ್ಯಕ್ತಿತ್ವ ಇರುವಂಥ ಒಬ್ಬ ವ್ಯಕ್ತಿ.
ಎಲ್ಲಿದ್ರೂ ಅಷ್ಟೇ, ಅವ್ರು ಎಲ್ಲಿದ್ರೂ ಅಷ್ಟೇ.
ಅವ್ರಿಗೆ ಅಹಂ ಅನ್ನೋಂಥದ್ದು ನಾನು ಯಾಕಂದ್ರೆ ಗಮನಿಸ್ತಾ ಇಲ್ಲ ಇದುವರೆಗೂ. ನಾನು ಸುಮಾರು 10 ವರ್ಷ ಇಲ್ಲಿ ಕೆಲಸ ಮಾಡಿದ್ದೀನಿ ತಾಲೂಕಲ್ಲಿ. ಅವ್ರು ಪಾಪ PDO ಅನ್ನುವಂಥ ಒಂದು ಅಹಂ ಅನ್ನುವಂಥದ್ದು ಕೆಲವು ಕಡೆ ನಾವು ನೋಡ್ತಾ ಇರ್ತೀವಿ, PDOs ಹೆಂಗೆ ಬಿಹೇವ್ ಮಾಡ್ತಾರೆ ಅನ್ನೋಂಥದ್ದು. ಬಟ್ ಜನರಿಗೆ ಸ್ಪಂದನೆ ಮಾಡುವಂಥದ್ರಲ್ಲಿ ಅವರು ಫಸ್ಟು ಇರ್ತಾರೆ. ಯಾರೇ ಯಾವುದೋ ಒಂದು ಸಣ್ಣ ಒಂದು ಲೆಟರ್ ಬಂದರೆ ಕೂಡ ಇಮಿಡಿಯೇಟ್ಲಿ ಅದನ್ನು ಅಟೆಂಡ್ ಮಾಡಿ ಇಮಿಡಿಯೇಟ್ಲಿ ಅವ್ರಿಗೆ ಕೆಲಸ ಮಾಡಿ ಮುಗಿಸ್ಕೊಡ್ತಾರೆ. ಮತ್ತು ಸೋಷಿಯಲ್ ಆಡಿಟ್ ಅಂತ ನಮಗಂತೂ ತುಂಬ ಸಹಕಾರ ಎಷ್ಟು ಕೊಡ್ತಾರೆ ಅಂದರೆ, ನಾವು ಬರೋದಕ್ಕೆ ಮುಂಚೆ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿರ್ತಾರೆ, ಏನನ್ನು ಕೇಳ್ತಾರೆ ಅನ್ನುವಂಥದ್ದನ್ನು ಮೊದಲು ರೆಡಿ ಮಾಡಿಟ್ಟು ಪ್ರತಿದಿನ ನಾವು ವಿಚಾರಿಸ್ತಾರೆ ಅವರು.
ಏನನ್ನಪ್ಪ, ಏನು ಸೋಷಿಯಲ್ ಆಡಿಟ್ ಏನನ್ನ ಇದ್ರೆ, ಏನನ್ನ ಲೋಪದೋಷಗಳಿದ್ರೆ ಹೇಳಿ ಅಂತ ಅನ್ನೋವಂಥದ್ದನ್ನು. ಯಾಕಂದ್ರೆ ಆ ಥರ ಅಟೆಂಡ್ ಮಾಡಬೇಕು. ಅಟೆಂಡ್ ಮಾಡಿದರೆ ಮಾತ್ರ ಒಂದು ವ್ಯವಸ್ಥೆ ಸುಧಾರಣೆ ಆಗ್ತದೆ. ಜನರನ್ನು ಸಿಕ್ಕಾಪಟ್ಟೆ ಅಲ್ದಾಡಿಸುವಂಥದ್ದು ಇದು ಅವರಲ್ಲಿ ನಾನು ಇದುವರೆಗೆ ಕಾಣಿಸಿಲ್ಲ. ಈಗ ನೋಡಿ, ಅವ್ರು ಎರಡು ಪಂಚಾಯತಿನಲ್ಲಿ ಚಾರ್ಜ್ ತಗೊಂಡಿದ್ದಾರೆ. ಎರಡು ಪಂಚಾಯತಿನಲ್ಲೇ ನಿಭಾಯಿಸೋದಂದ್ರೆ ಅಷ್ಟು ಸುಲಭವಾದ ಕೆಲಸ ಅಲ್ಲ ಅದು. ಮುದಿಮಡುಗು ಮತ್ತು ರಾಯಲ್ಪಾಡು ತುಂಬ ಟಫ್ ಪಂಚಾಯತಿ.
ತಾಲೂಕೆಲ್ಲ ನಿರ್ವಹಿಸ್ಬೋದು. ಈ రెండు
ಈ ಎರಡು ಪಂಚಾಯತಿ ಒಂದು ಸ್ವಲ್ಪ ಟಫ್ ಇದೆ.
Critical condition.
Critical ಪಂಚಾಯತಿಗಳು. ಅದನ್ನ ಎರಡು ಪಂಚಾಯತಿಗಳನ್ನ ತುಂಬಾ ಸುಸೂತ್ರವಾಗಿ ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ಅವ್ರಿಗೂ ಸಹ ದುರ್ಬಳಕೆ ಆಗಿಲ್ಲ. ಸಣ್ಣ ಪುಟ್ಟದ್ದು ಅಂದ್ರೆ ಏನಂದ್ರೆ, ಸಾಮಾನ್ಯವಾಗಿ ಜನ ವಲಸೆ ಹೋಗ್ತಾ ಇರ್ತಾರೆ ಬೇರೆ ಕಡೆ, ಬೆಂಗಳೂರು ಈ ಥರದ್ದೆಲ್ಲ ವಲಸೆ ಹೋಗ್ತಾ ಇರ್ತಾರೆ. ಆ ಸಂದರ್ಭಗಳಲ್ಲಿ ನಮ್ಗೆ ಸಿಕ್ಕಿರಲ್ಲ ಇಲ್ಲಿ. ಎಲ್ಲ ಕೆಲಸ ಬೆಂಗಳೂರಿಗೆ ಹೋಗಿದ್ದಾರೆ ಅಂತ ದೂರುಗಳು ಹೇಳ್ತಾರೆ. ಅದು ಬಿಟ್ರೆ ಉಳಿದಂಥದ್ದು ಏನಿಲ್ಲ. 100% ವರ್ಕ್ಸ್ ಚೆನ್ನಾಗಿದೆ. ಜೊತೆಗೆ ಏನು ಜಾಬ್ ಕಾರ್ಡು ಏನು ಕೂಲಿ ಕಾರ್ಮಿಕರು ಅವ್ರು ಕೆಲಸ ಮಾಡಿದಾರೆ ಇಲ್ಲ ಗೊತ್ತಿಲ್ಲ. ನಮ್ಮಂತ ಯಾರು ಕಂಪ್ಲೇಂಟ್ ಕೊಡಲಿಲ್ಲ. ನಾವು ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಅಕೌಂಟ್ಗೆ ಅವ್ರ ಹಣ. 9 ದಿನಗಳಿಂದ ಸಾಮಾಜಿಕ ಲೆಕ್ಕ ಪರಿಶೋಧನೆ ಮಾಡಿದೆ. ಇದರ ಉದ್ದೇಶ ಸಾಮಾಜಿಕ ಲೆಕ್ಕ ಪರಿಶೋಧನೆ ಅನ್ನುವಂಥದ್ದು ನಿಮಗೆ ಸ್ವಲ್ಪ ಮಾಹಿತಿ ಕೊಡಬೇಕಾಗಿದೆ. ಮೊದಲನೇದಾಗಿ ನೋಡಿ, ನಮ್ಮ ಇದು ಸಾಮಾಜಿಕ ಲೆಕ್ಕ ಪರಿಶೋಧನೆ ಅಂದ್ರೆ ಆ ಪದದಲ್ಲೇ ಹೇಳುತ್ತೆ, ಸಮಾಜ, ಸಮುದಾಯ ಇವರು ಭಾಗವಹಿಸಿ ಪರಿಶೋಧನೆ ಮಾಡುವಂಥ ಒಂದು ಪ್ರಕ್ರಿಯೆ ಇದು. ನಮ್ಮ ಒಂದು ಈ ಕಲ್ಪನೆ ಇದೆಯಲ್ಲ, ಸಾಮಾಜಿಕ ಲೆಕ್ಕ ಪರಿಶೋಧನೆ ಕಲ್ಪನೆ ಇದೆಯಲ್ಲ, ಇದು ತುಂಬಾ ಅದ್ಭುತವಾಗಿರುವಂಥ ಕಲ್ಪನೆ ಇದು. ಯಾಕಂದ್ರೆ ಇವತ್ತು ಸಮಾಜದ, ನಮ್ಮ ಸಮುದಾಯದ ತೆರಿಗೆ ದುಡ್ಡನ್ನ ನಾವಿವತ್ತು ಯೋಜನೆಗಳು ಬಳಸ್ತಾ ಇರುವಂಥದ್ದು. ಆ ಪ್ರಜಾಪ್ರಭುತ್ವ ಪರಿಕಲ್ಪನೆ ಇಲ್ಲಿ ಎದ್ದು ಕಾಣಿಸ್ತದೆ. ಪ್ರಜಾಪ್ರಭುತ್ವದಲ್ಲಿ ದೊಡ್ಡವರು ಯಾರಂದ್ರೆ ಪ್ರಜೆಗಳೇ ದೊಡ್ಡವರು. ಆ ಒಂದು ಕಾರಣಕ್ಕೋಸ್ಕರ ಸೋಷಿಯಲ್ ಆಡಿಟ್ ಹೆಚ್ಚಿನ ಮಹತ್ವ ಕೊಡ್ತೀವಿ ನಾವು. ಸೋಷಿಯಲ್ ಆಡಿಟ್ ಅಲ್ಲಿ ನಾಲ್ಕು ಅಂಶಗಳನ್ನ ಗಮನದಲ್ಲಿ ಇಟ್ಕೊಂಡು ಸೋಷಿಯಲ್ ಆಡಿಟ್ ಮಾಡ್ತೀವಿ. ಒಂದನೇದಾಗಿ ನಾವು ಈ ಎಂಟೈಟಲ್ಮೆಂಟ್ ಅನ್ನುವಂಥದ್ದು, ಹಕ್ಕು ಅಧಿಕಾರಗಳ ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು. ಈಗ ನೋಡಿ, ನಮ್ಮ ಕೆಲವು ಈ ಯೋಜನೆಗಳು ಏನಿದೆ, ನಾವು ಇವಾಗ ಎರಡು ಯೋಜನೆಗಳು ಮಾಡಿದ್ವಿ ಪಂಚಾಯತಿನಲ್ಲಿ, ಅಂದ್ರೆ 15 ಹಣಕಾಸು ಮತ್ತೆ MGNRG ಯೋಜನೆ. ಈ ಯೋಜನೆಗಳು ಅನುಷ್ಠಾನ ಆಗ್ತಾ ಇರುವಂಥದ್ದು ಮನುಷ್ಯನ ಬದುಕುವಂತ ಹಕ್ಕು ಆಧಾರದ ಮೇಲೆ. ನಮ್ಮ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳಲ್ಲಿ ಬದುಕುವಂತ ಹಕ್ಕು ಅನ್ನುವಂಥದ್ದು ಕೊಟ್ಟಿದ್ದಾರೆ. ಆ ಹಕ್ಕು ಆಧಾರದ ಮೇಲೆ ಈ ಯೋಜನೆಗಳ ಅನುಷ್ಠಾನ ಮಾಡ್ತಾ ಇದೆ. ಒಬ್ಬ ಕೂಲಿ ಕಾರ್ಮಿಕನಿಗೆ ಏನ್ ಸಿಗ್ಬೇಕಾಗಿದ್ದ ಹಕ್ಕುಗಳು ಅದು ಸಿಗ್ತಾ ಇದೆಯಲ್ಲ ಅನ್ನೋಂಥದ್ದನ್ನ ನಾವು ಪರಿಶೀಲನೆ ಮಾಡ್ತೀವಿ. ನಾವು ಯೋಜನೆ ಅನುಷ್ಠಾನ ಮಾಡುವಂಥ ಸಂದರ್ಭದಲ್ಲಿ 100%ರಷ್ಟು ಎಲ್ಲ ದೃಷ್ಟಿಕೋನಗಳಿಂದನೂ ಯೋಜನೆ ಅನುಷ್ಠಾನ ಸಕ್ಸಸ್ಫುಲ್ ಆಗಿದೆಯಾ ಅನ್ನುವಂಥದ್ದನ್ನ ನೋಡ್ತೀವಿ. ಅಂದ್ರೆ 360 ಡಿಗ್ರಿನಲ್ಲಿ ನೋಡ್ತೀವಿ. ಅಂದ್ರೆ ಎಲ್ಲ ದೃಷ್ಟಿಕೋನಗಳು, ಒಂದು ಸಮುದಾಯನೂ ಅಭಿವೃದ್ಧಿ ಆಗಬೇಕು, ಜೊತೆಗೆ ಜನರ ಜೀವನ ಮಟ್ಟ ಸುಧಾರಣೆ ಆಗಬೇಕು ಅನ್ನುವಂಥದ್ದನ್ನ ನಾವು ಗಮನದಲ್ಲಿ ಇಟ್ಕೊಂಡೇ ಸೋಷಿಯಲ್ ಆಡಿಟ್ ಮಾಡುವಂಥದ್ದು. ಆ ಒಂದು ಕಾರಣಕ್ಕೋಸ್ಕರ ಸೋಷಿಯಲ್ ಆಡಿಟ್ ಹೆಚ್ಚಿನ ಮಹತ್ವ ಕೊಟ್ಕೊಂಡಿದೆ. ಅದರಲ್ಲಿ ಆಡಿಟ್ ನಿಯಮಗಳು 17/2 ಮತ್ತು 3ರ ಪ್ರಕರಣದಲ್ಲಿ ಏನು ನಮಗೆ ಸರ್ಕಾರ ಆದೇಶ ಮಾಡಿದಾರೋ ಅದರ ಪ್ರಕಾರ ನಾವು ನಮ್ಮ ಏನು ಪ್ರಕ್ರಿಯೆ, 8 ದಿನಗಳ ಪ್ರಕ್ರಿಯೆ ಮಾಡ್ತೀವಿ. ಅಂದ್ರೆ ನಾವು ಮೊದಲನೇ ದಿನ ಬಂದು ದಾಖಲಾತಿಗಳನ್ನ ತಗೊಂತೀವಿ ಪಂಚಾಯತಿ ಕಡೆಯಿಂದ, ಪೂರ್ವಭಾವಿ ಸಭೆ ಮಾಡ್ತೀವಿ. ಪೂರ್ವಭಾವಿ ಸಭೆ ಮಾಡಿ ನಾವೇನು 8 ದಿನಗಳಲ್ಲಿ ಏನೇನು ಚಟುವಟಿಕೆಗಳು ಮಾಡ್ತೀವಿ ಅನ್ನೋಂಥದ್ದು ಮಾಹಿತಿ PDO ಮತ್ತು ಸಂಬಂಧಪಟ್ಟ ಅನುಷ್ಠಾನ ಅಧಿಕಾರಿಗಳಿಗೆ ಮಾಹಿತಿ ಕೊಡ್ತೀವಿ. ಏನು ನಮಗೆ ಬೀದಿ ನಾಟಕ ಮಾಡಿಸ್ಬೇಕಂತ ಮಾಹಿತಿ, ಅದನ್ನು ಮೊದಲು ಆ ಸಮುದಾಯ ಮಹಿಳಾ ಒಕ್ಕೂಟಗಳೇನಿದೆ ಅವ್ರಿಗೆಲ್ಲ ಮಾಹಿತಿ ಕೊಡ್ತೀವಿ. ಮತ್ತು ಇದು ಸ್ವಚ್ಛ ವಾಹಿನಿಯಲ್ಲಿ ಪ್ರಚಾರ ಮಾಡಿಸ್ತೀವಿ. ಯೋಜನೆ ಇಂಥದನ್ನ ನಿಮ್ಮೇನ ಏನಾದರೂ ಆಕ್ಷೇಪಣೆ ಅಹವಾಲುಗಳಿದ್ರೆ ಬಂದು ದಯವಿಟ್ಟು ಕೊಡಿ ಅಂತ ಹೇಳ್ಬಿಟ್ಟು ಸ್ವಚ್ಛ ವಾಹಿನಿಯಲ್ಲಿ ಪ್ರಚಾರ ಮಾಡಿಸ್ತೀವಿ. ಮತ್ತು ಮನೆ ಮನೆ ಭೇಟಿ ಮಾಡುವಂಥ ಸಂದರ್ಭದಲ್ಲಿ ಏನು ವಾಟರ್ ಮ್ಯಾನ್ಸ್ ಯಾರು ಇರ್ತಾರೋ ಅವ್ರ ಜೊತೆ ಹೋಗಿ ನಾವೇನು ಪಾಂಪ್ಲೆಟ್ಸ್ ಈ ಥರದ್ದೆಲ್ಲ ಕೊಟ್ಟು ಈ ಯೋಜನೆ ಬಗ್ಗೆ ಸಾಕಷ್ಟು ಪ್ರಚಾರ ಮಾಡಿ, IC ಚಟುವಟಿಕೆಗಳ ಜೊತೆಗೆ ಇಲ್ಲಿನ ಆಗುವಂಥ ಚಟುವಟಿಕೆಗಳ ಬಗ್ಗೆ ಅದು ನಾವು ಸವಿವರವಾದ ಮಾಹಿತಿ ಕೊಟ್ಟು, ಈ ಟೋಟಲ್ ಏನು ಸೋರಿಕೆಗಳು ಏನಾಗ್ತದೋ ಸೋರಿಕೆಗಳನ್ನ ತಡೆಗಟ್ಟುವಂಥದ್ದು ಸೋಷಿಯಲ್ ಆಡಿಟ್ ಮೂಲ ಉದ್ದೇಶ ಆಗಿರ್ತದೆ. ಸರ್ಕಾರ ಏನು ಅನುದಾನ ಕೊಡ್ತದೆ, ಸೋರಿಕೆಗಳಾಗಬಾರ್ದು. ಯಾಕಂದರೆ ತೆರಿಗೆ ದುಡ್ಡಲ್ವಾ, ಎಲ್ಲರೂ ಜವಾಬ್ದಾರರು ಇದಕ್ಕೆ. ಆ ಒಂದು ಕಾರಣಕ್ಕೋಸ್ಕರ ನಾವು ಸೋಷಿಯಲ್ ಆಡಿಟ್ ಟ್ರಾನ್ಸ್ಪರೆನ್ಸಿ ಆಗಿ 8 ದಿನಗಳ ಕಾಲ ನಿಮ್ಮ ಪಂಚಾಯತಿನಲ್ಲಿ ಮಾಡಿದ್ವಿ. ಇಲ್ಲಿ ಏನು ಚಟುವಟಿಕೆಗಳು ಕಾಮಗಾರಿಗಳಾಗಿದೆ ಅನ್ನುವಂಥ ವಿವರಗಳನ್ನು
ಅಭಿವೃದ್ಧಿ ಕಾಮಗಾರಿ. ಎಂ ಕೊತ್ತೂರು ಗ್ರಾಮದ ಕೊತ್ತಕುಂಟೆಯಿಂದ ಏಲೂರು ಬಂಡೆ ತನಕ ಕಟ್ಕಾಲುವೆ ಮತ್ತು ರಿವಿಟ್ಮೆಂಟ್. ಅಕ್ಕಿಬಿಕ್ಕಿ ಕಾಲೋನಿಯ ಮಾಪೋನಿ ಒಡ್ಡು, ಬಾಪೋನಿ ಒಡ್ಡು ಕೆರೆ ಕಟ್ಟೆ ಕಾಲುವೆ ಮತ್ತು ರಿವಿಟ್ಮೆಂಟ್. ಕೊತ್ತಪಲ್ಲಿ ಗ್ರಾಮದ ದುರ್ಗಾರೆಡ್ಡಿ ಹೊಲದ ಹತ್ರ ರಾಜಕಾಲುವೆ ಮತ್ತು ರಿವಿಟ್ಮೆಂಟ್. ಎಂ ತುಮ್ಮಲಪಲ್ಲಿ ಗ್ರಾಮದ ಶ್ರೀನಿವಾಸ ರೆಡ್ಡಿ ಹೊಲದಿಂದ ವಿಶ್ವನಾಥ್ ರೆಡ್ಡಿ ಹೊಲದ ತನಕ ಕಟ್ಕಾಲುವೆ ಮತ್ತು ರಿವಿಟ್ಮೆಂಟ್. ಎಂ ತುಮ್ಮಲಪಲ್ಲಿ ಗ್ರಾಮದ ನಾಯನಕೆರೆ ಕಟ್ಕಾಲುವೆ ಮತ್ತು ರಿವಿಟ್ಮೆಂಟ್. ಎಂ ತುಮ್ಮಲಪಲ್ಲಿ ಗ್ರಾಮದ ಸರ್ಕಾರಿ ಕೊಳವೆಬಾವಿ ಹತ್ತಿರ ರಸ್ತೆಗೆ ರಿವಿಟ್ಮೆಂಟ್. ಗುಂಟುಪಲ್ಲಿ ಗ್ರಾಮದ ಬಿಸಿ ರಸ್ತೆಯಿಂದ ನಾರಪ್ಪನ ಕೆರೆಯ ತನಕ ಕಟ್ಕಾಲುವೆ ಮತ್ತು ರಿವಿಟ್ಮೆಂಟ್. ಆನೆಪಲ್ಲಿ ಗ್ರಾಮದ ನರಸಿಂಹಲು ಹೊಲದಿಂದ ರಮೇಶ್ ಹೊಲದ ತನಕ ಕಟ್ಕಾಲುವೆ ಮತ್ತು ರಿವಿಟ್ಮೆಂಟ್.